ಅಬ್ಜೆಕ್ಷನ್ಸ್ ಕೊಟ್ಟಿದ್ದೀವಿ.
ಯಾರಪ್ಪ ಹಿಂದ್ಗಡೆ ತಳ್ಳಾಡ್ತಾ ಇದ್ದಾರೆ?
ಅಷ್ಟನ್ನು ಎಲ್ಲ ಸುಪ್ರೀಂ ಕೋರ್ಟ್ಗೆ ಏನೇನು ಲ್ಯಾಪ್ಸಸ್ ಇದೆ ತಿಳಿಸ್ತೀವಿ. ಬರೋ ದಿನಗಳಲ್ಲಾದ್ರೂ ಚುನಾವಣೆ ನಾನು ಇವಾಗ ರೀ ಎಲೆಕ್ಷನ್ಗೆ ಹೋಗ್ಬೋದು, ಕೇಳ್ಬೋದು ಇದೆಲ್ಲ ಆಗಿದೆ ಅಂತ. ಸರಿ ಕಾಣಿಸಲ್ಲ ಬ್ಯಾಕ್ ಡೋರ್ ಅಲ್ಲಿ ಅದೇನೋ ಆಗಿದೆ ಅಂತ ಹೇಳಿ. ಬಟ್ ಏನೇನ್ ತಪ್ಪುಗಳಾಗಿದೆ ಎಲ್ಲ ತಿಳಿಸ್ತೀವಿ.
ಸರ್, ಇವತ್ತು ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಕೌಂಟಿಂಗ್ ರೀಕೌಂಟಿಂಗ್ ನಡೀತಿದೆ. ನಿಮ್ಗೆ ಸಮಾಧಾನ ಆಗಿದೆ?
ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ಹೀಗೆ ಮಾಡಿ ಅಂತ ಹೇಳಲಿಲ್ಲ. ನಮ್ ಪ್ರೇಯರ್ ಏನೇನಿತ್ತು ಅಂತ ಇತ್ತಲ್ವಾ, ಅದು ನೋಡೇ ಜಜ್ಮೆಂಟ್ ಆಗಿದ್ದು. ಇದು ಅವ್ರು ಇವರು ಕೆಲಸ. ಅದನ್ನೆಲ್ಲ ಗಣನೆಗೆ ತಗೊಂಡು ನನಗೆ ಏನೇನ್ ಡೌಟ್ಸ್ ಇದೆ ಕ್ಲಿಯರ್ ಮಾಡ್ಬೇಕಾಗಿದೆ. ಆಮೇಲೆ ನಾವೆಲ್ಲ ಏನು ಅದು ಮಾಡಿ ಇದು ಮಾಡಿ ಅಂತ ಹೇಳಕ್ಕಾಗತ್ತಾ? ಕೆಲವು ಬರೀ ಒಂದು ನಿಮ್ಗೆ ಗೊತ್ತಾ ಗೋಲ್ಡನ್ ಚೈನ್ ಮಾಡಿದ್ದು ಅದಾಗಿದ್ದಿದ್ರೆ ಬರೋ ದಿನ ಏನೇನ್ ಈ ತರ ಆಗ್ತದೆ, ಶಾರ್ಟ್ ಇದಿರುತ್ತಲ್ವಾ ಗ್ಯಾಪ್ ವೋಟ್ಸ್ ಅಂತ ರೀಕೌಂಟಿಗೆ ಅನುಕೂಲ ಆಗುತ್ತೆ.
ಪ್ರಮುಖ ಆಕ್ಷೇಪಣೆ ಏನು ಸರ್ ಈಗ?
ಮಾರ್ಜಿನ್ ಕಡಿಮೆ ಇರೋಂತ ರೀಕೌಂಟ್.
ಪ್ರಮುಖ ಆಕ್ಷೇಪಣೆ ಏನು ನಿಮ್ದು?
ಇವತ್ತು ಸಮಾಧಾನ ಆಗಿದೆ ಸರ್.
ಇಂಪಾರ್ಟೆಂಟ್ ಆಕ್ಷೇಪಣೆ ಏನು
ವಿ ವಿ ಪ್ಯಾಟ್ ಪೂರ್ತಿ ಕೊಡ್ಲಿಲ್ಲ ನಮ್ಗೆ ರೀಕೌಂಟ್ಗೆ.
ಇವಾಗ ನೆಕ್ಸ್ಟ್
ಅಂದ್ರೆ ಎಷ್ಟು ಎಷ್ಟು ಕೌಂಟ್ ಮಾಡಿದ್ದಾರೆ?
ಐದು ಐದು ಪ್ಲಸ್ ಎರಡು, ಒಂದು ಮಿಷಿನ್ ಕೆಟ್ಟೋಗಿತ್ತು, ಅದೊಂದು ಮಾಡಿದ್ದಾರೆ.
ಈಗ ಅದರಲ್ಲಿ ಟ್ಯಾಲಿ ಆಗಿ
ಇನ್ನೊಂದು ಟ್ಯಾಲಿ ಆಗ್ಲಿಲ್ಲ, ಅದೊಂದು ಕೌಂಟ್.
ಇವಾಗ ನೆಕ್ಸ್ಟ್ ಸ್ಟೆಪ್ ಏನು ಸರ್?
ಸುಪ್ರೀಂ ಕೋರ್ಟ್ಗೆ ಎಲ್ಲ ತಿಳಿಸ್ತೀವಿ. ಮೊದ್ಲಿಂದ ನಾವಿಲ್ಲಿ ಏನ್ ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ ಜಿಲ್ಲಾಡಳಿತಕ್ಕೆ ಕಳ್ಸಿದ್ರಲ್ಲ, ಅಲ್ಲಿಂದ ನಮ್ಗೆ ಏನೇನ್ ಕಹಿ ಅನುಭವಗಳಾಯ್ತು, ಏನೇನ್ ಅವ್ರು ನಮಗ್ ಕೊಡ್ಲಿಲ್ಲ, ಅದನ್ನೆಲ್ಲ ತಿಳಿಸ್ತೀವಿ.
ತಿಳಿಸಿ ಸರ್, ನಿಮ್ಮ ಆಗ್ರಹ ಏನು ಅಂತ.
ಅವರು ನೆಕ್ಸ್ಟ್ ಸುಪ್ರೀಂ ಕೋರ್ಟ್ ತಗೊಳ್ಳಿ ಕ್ರಮ.
ಮತ್ತೆ ಈಗ ನಿಮ್ ತೃಪ್ತಿ ತಂದಿಲ್ವಾ ಸರ್?
ಈಗ ಇಪ್ಪತ್ತು ಸಮಾಧಾನ ಆಯ್ತು.
ಈಗ ಮರು ಎಣಿಕೆ ತೃಪ್ತಿ ತಂದಿಲ್ವಾ ನಿಮಗೆ?
ನಾನು ಹೇಳ್ತಾ ಇದ್ದೀನಲ್ಲ, ನಾವು ಹೇಳಿದ್ದು ಅವ್ರು ಮಾಡಿ. ಇವಾಗ ಚಲವಾದಿ ಅವ್ರು ಬಂದಿದ್ರು, ನಿಮ್ಗೆಲ್ಲ ಏನ್ ಹೇಳಿದ್ರು ನಮ್ಮ ವಿರೋಧ ಪಕ್ಷ ನಾಯಕರು, ವಿಧಾನಸಭಾ ವಿಧಾನ ಪರಿಷತ್ ವಿಧಾನಸಭಾ ನಾಯಕರು ಬಂದಿದ್ರು, ವಿಪಕ್ಷ ನಾಯಕರು ಸ್ಪಷ್ಟವಾಗಿ ಹೇಳಿದ್ರು. ಕೇಶವ ಪ್ರಸಾದ್ ಅವರು ಎಲ್ಲ ಸ್ಪಷ್ಟವಾಗಿ ಹೇಳಿದ್ರು. ನಾವ್ ಹೇಳಿದ್ದೆಲ್ಲ ಅವ್ರ ಗಣನೆ ತಗೊಳ್ಳಿಲ್ಲ. ಅವ್ರು ಹಿಂಗೆ ಮಾಡ್ಬೇಕು, ಹಿಂಗೆ ಮುಗಿಸ್ಬೇಕು ಅಂತ ಮೊದಲಿಂದ ಫಿಕ್ಸ್ ಆಗಿದೆ. ಆಮೇಲೆ ನಮ್ಮ ಕೈಯಲ್ಲಿ ಏನೂ ಇಲ್ಲ. ಏನಿದೆ ಕಂಟ್ರೋಲ್ ರೂಮ್ ಇದೆಯಾ, ಏನ್ ಏನ್ ಕೇಳಿದ್ರು ಕೊಡಲ್ಲ. ನೀವೇ ನೋಡ್ತೀರಿ, ನಾವು ಇವ್ರಿಗೆ ಕೌಂಟ್ ಮಾಡಕ್ಕೆ ಹಿಂಗ್ ಹಿಂಗ್ ತಪ್ಪಿದೆ ಅಂತ ಹೇಳಕ್ಕೂ ಆಗ್ಲಿಲ್ಲ. ಸೆವೆಂಟೀನ್ ಅನ್ನೋದು ಒಂದು ರಿಜಿಸ್ಟರ್, ಅದು ನಮಗ್ ಕೊಡ್ಬೋದಾಯ್ತು, ನಾವು ವೆರಿಫೈ ಮಾಡ್ಕೋಬೋದಾಗಿತ್ತು.
ಅಲ್ಲ, ಈಗ ಮತ್ತೊಮ್ಮೆ ಮರು ಎಣಿಕೆ ಸಾಧ್ಯ ಇಲ್ಲ.
ಹ್ಮ್
ಮರು ಎಣಿಕೆ ಮತ್ತೊಮ್ಮೆ ಆಗೋದು ಸಾಧ್ಯ ಇಲ್ಲ, ಈಗ ಆಗೋಗಿದೆ.
ನೋಡೋಣ, ಆಮೇಲೆ ಅವರು ಎಣಿಕೆ ಆಗತ್ತ ಇನ್ನೇನಾಗುತ್ತೆ.
వాడు అడ్జస్ట్ చేసుకున్నాను అనుభవం తెలియని ఇడి యాళ్ళు తలుచుకుంటా అనుభవం తెలియాల వాళ్ళకి.
ಸುಪ್ರೀಂ ಕೋರ್ಟ್ಗೆ ಅವ್ರು ಹೇಳಿದ್ದಕ್ಕೆ ನಡ್ಕೊಂಡಿದಾರ, ಅವ್ರನ್ನೇನಾದ್ರು ಧಿಕ್ಕರಿಸಿದಾರೆ ಇದ್ರಲ್ಲಿ ಎಲ್ಲ ಅವ್ರು ತಿಳ್ಕೊತಾರೆ
చేతుల్లో పెట్టుకోవాలా, బారుముండాలి నొప్పి
ಅಲ್ವಾ?
ನಿಮ್ಮ ಅಬ್ಜೆಕ್ಷನ್ ಫೈಲ್ ಮಾಡಿದ್ದೀರಾ?
పట్టించుకోవాలి, ఆమె చెప్తా కరెక్టా?
ಮತ್ತೆ ಅಬ್ಜೆಕ್ಷನ್ ಫೈಲ್ ಮಾಡಿ ಮಾಡ್ತಾರೆ ಸರ್.
ಮಾಡಿ ಮಾಡಿದ್ವಿ ಎಲ್ಲ ಅಬ್ಜೆಕ್ಷನ್.
ವೋಟ್ಸ್ ಏನಾದ್ರು ವೇರಿಯೇಷನ್ ಆಗಿದೆ?
ವೋಟ್ಸ್ ವೇರಿಯೇಷನ್ ಒಂದ್ಸಲ E
ಕಳೆದ
ನೀವು ಅಬ್ಸರ್ವ್ ಮಾಡ್ದಂಗೆ
V E V M ಅಲ್ಲಿ ಆಗ್ಲಿಲ್ಲ. ಕೆಲವು ಒಂದೆರಡು ಇದು ಸ್ವಲ್ಪ ಐದಾರು ಓಟು ಪೋಸ್ಟಲ್ ಬ್ಯಾಲೆಟ್ಸ್ ಅಲ್ಲಿ ಬಂತು. ಅದೇನು ನಾಮಿನಲ್ ಆಗ್ತದೆ, ಹ್ಯೂಮನ್ ಎರರ್ಸ್. ಬಟ್ ಮೆಷಿನ್ಸ್ಗೆ ನಾನು ಹೇಳ್ತಾ ಇದ್ದು ಸೆವೆಂಟೀನ್ ಇಯರ್ಸ್ ಏನಾಗುತ್ತೆ, ಒಂದೊಂದು ಊರಲ್ಲಿ ಒಂದೇ ಸೈಡು ಆರ್ನೂರು ಏಳ್ನೂರು ಓಟ್ ಬಿದ್ದೋಗುತ್ತೆ. ನಿಮ್ಗೆ ಹೇಳಿದ್ದೆ ಅವತ್ತು, ಒಬ್ಬೇ ವ್ಯಕ್ತಿಗೆ ಮಾಬ್ ವೋಟಿಂಗ್ ಆಗ್ಬಿಟ್ಟಿರುತ್ತೆ. ಅವಾಗ ಸಿಗ್ನೇಚರ್ಸ್ ನಾನೂರು ಇರುತ್ತೆ, ಓಟ್ ನಾನೂರ ಐವತ್ತು ಆಗ್ಬಿಟ್ಟಿರುತ್ತೆ. ಅದನ್ನ ಚೆಕ್ ಮಾಡಬೇಕು. ಆಮೇಲೆ ಮಾಕ್ ಪೋಲ್ಸ್ ಸಾಕಷ್ಟು ಕಡೆ ಇರೇಸ್ ಆಗಿರಲ್ಲ, ಮಾರ್ಜಿನ್ ಕಡಿಮೆ ಇತ್ತಲ್ಲ, ಇದನ್ನೆಲ್ಲ ಬಗೆಹರಿಸಬಹುದು ಅಂತ ನಾನು ಕೇಳಿದ್ದೆ. ಇವಾಗ ನಾವು ಕೇಳೋದನ್ನ ಹೇಳೋ ಪರಿಸ್ಥಿತಿಯಲ್ಲೇ ಇಲ್ಲ. ಇಲ್ಲಿ ನಮ್ಗೆ ಏನೇನು ಕಹಿ ಅನುಭವಗಳಾಯ್ತು ಅದೆಲ್ಲ ತಿಳಿಸ್ತೀವಿ ಸುಪ್ರೀಂ ಕೋರ್ಟ್. ನಾನು ಎಂ ಹ್ಮ್ ಟ್ವೆಂಟಿ ಫೋರ್ತ್ ಹೋಗ್ಬೇಕು ಸುಪ್ರೀಂ ಕೋರ್ಟ್ಗೆ.
ಮುಂದಿನ ಹೋರಾಟ ಮುಂದಿನ ಹೋರಾಟ
ಹೋರಾಟ ಅಂದ್ರೆ ನಾನು ಎಮ್ ಎಲ್ ಎ ಆಗ್ಬೇಕು, ಇವ್ರನ್ನೆಲ್ಲ ಇದೆ. ಈ ತರ ಬಂದಾಗ ಯಾವ ರೀತಿ ಸ್ಪಂದನೆ ಮಾಡ್ತಾರೆ ಆಡಳಿತ, ಜಿಲ್ಲಾಡಳಿತಗಳು ಅನ್ನೋದು ತಿಳಿಸ್ಬೇಕು. ಇವತ್ತು ನನಗಾಗಿದ್ದು ನೆಕ್ಸ್ಟ್ ಮುಂದೆ ಅವ್ರಿಗೆ ಆಗ್ಬಾರ್ದು.
ಸರ್, ಒಳಗಡೆ ಏನಾದ್ರು ಗೊಂದಲದ ಸೃಷ್ಟಿ ಆಗ್ತಾ ಇದೆ ಸರ್?
ಸಣ್ಣ ಪಣ್ಣ ಸಣ್ಣ ಪುಟ್ಟ
ಹಿನ್ನಡೆ ಆಯ್ತು ಅಂತ ಅನಿಸ್ತಾ ಇದೆಯಾ ಇವತ್ತಿನ ಇದರಲ್ಲಿ?
ಏನಕ್ಕೆ ಹಿನ್ನಡೆ? ನಾನು ಸೋತಿರೋನ್ಗೆ ಯಾವ್ದು ಹಿನ್ನಡೆ? ಸೋತಿದ್ನಲ್ವಾ, ಇನ್ಯಾವ್ದು ಹಿನ್ನಡೆ?
ಅಲ್ಲ, ನಿಮ್ಮ ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತೇನೋ? ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು.
ಡಿಮ್ಯಾಂಡ್ ಫುಲ್ಫಿಲ್ ನಿರೀಕ್ಷೆ ಉಂಟಾಯ್ತಲ್ಲ.
ಡಿಮ್ಯಾಂಡ್ ಅಂತೂ ಫುಲ್ಫಿಲ್ ಆಗ್ಲಿಲ್ಲ, ಸ್ಟಿಲ್ ಡೌಟ್ ಅಲ್ಲಿ ಇದ್ದೀನಿ.
ನಿಮ್ಮ
ನೀವು ನಾನು ಮೊದಲು ಮಾತಾಡ್ತಾ ಇದ್ದಿದ್ದು ನೀವು ಕೇಳಿಸ್ಕೊಂಡಿದ್ರಿ, ಇಷ್ಟೇ ಹೇಳ್ತಾ ಇದ್ದಿದ್ದು, ಈಗಲೂ ಅದೇ ಹೇಳ್ತಾ.
ಇನ್ಮೇಲೆ ನಿಮ್ ಬಗ್ಗೆ ಮಾತಾಡಲ್ಲ ಅಂತ ಹೇಳೋದು.
ಒಳ್ಳೇದು. ನಾನು ಅವ್ರ ಬಗ್ಗೆ ಗೌರವದಿಂದ ಮಾತಾಡ್ತೀನಿ, ಮಾತಾಡಿದ್ರೆ ಮಾತಾಡ್ಬೇಕು ಅಷ್ಟೇ ಅಲ್ವಾ? ನೋಡಿ, ಅಷ್ಟು ಗೌರವ ಕೊಟ್ಟಾಗ ಶಾಸಕರು ಗೆದ್ದಿದ್ದಾರೆ, ಅವ್ರಿಗೂ ಕಂಗ್ರ್ಯಾಚುಲೇಷನ್ ಅಲ್ವಾ?
ಎರಡೂವರೆ ವರ್ಷ ಮುಂಚೆನೆ
ಗೆದ್ದಿದ್ರು ನಂಗೆ ಅವರು ಮಾತಾಡೋ ಹಾವಭಾವದಲ್ಲಿ ಕಂಗ್ರ್ಯಾಚುಲೇಷನ್ ಹಿಂಗೆ ಹೇಳಕ್
ಕೊಡ್ತಾ ಇದಾರೆ ಮೊಬೈಲ್.
ಅಲ್ವಾ? ಟಿಟ್ ಫಾರ್ ಟ್ಯಾಟ್ ಜೀವನ ಅಂದ್ರೆ.
ಇವತ್ತಲ್ಲ ನೀವು ಹೇಳ್ ಇವತ್ತಿಂದೆಲ್ಲ ರಿಸಲ್ಟ್
ಇವತ್ತಿಂದ ಹೊಸ ನಂಜೇಗೌಡ ಆಗ್ತೀನಿ ಅಂತಿದ್ದಾರೆ.
ಯಾವ್ದು?
ಇವತ್ತಿನ ರಿಸಲ್ಟ್ ಅಲ್ಲ.
ಇವತ್ ಇವತ್ತು ಅವ್ರ ಗೌರವ ನೀವ್ ಹೇಳಿದಿರಲ್ಲ, ಗೌರವದಿಂದ ಮಾತಾಡಿದ್ರು, ಅವ್ರ ಬಗ್ಗೆ ಮಾತಾಡಲ್ಲ ಅಂದಿದ್ದಕ್ಕೆ.
ಸನ್ಮಾನ್ಯ
ಸರ್, ಇವತ್ತಿಂದ ಹೊಸ ನಂಜೇಗೌಡ ಆಗ್ತೀನಿ.
ಸನ್
ಸನ್ಮಾನ್ಯ ಮಂಜುನಾಥ್ರವರಿಗೆ.
ಮಂಜುನಾಥ್ ಗೌಡ್ರ ಬಗ್ಗೆ ಯಾವುದೇ ರೀತಿ ಅವ್ರು ಏನೇ ಮಾತಾಡಿದ್ರು ಮಾತಾಡಲ್ಲ.
ಸನ್ಮಾನ್ಯ ನಂಜೇಗೌಡ್ರೆ, ಸನ್ಮಾನ್ಯ ಶಾಸಕರೇ, ನಿಮ್ ಬಗ್ಗೆನೂ ಗೌರವ ಇದೆ, ನಿಮ್ ಬಗ್ಗೆನೂ ಕೆಟ್ಟದಾಗ ನಾವು ಮಾತಾಡಲ್ಲ. ನೀವು ಮಾತಾಡಿದ್ರೆ ಮಾತ್ರ ನಾನು ಮಾತಾಡ್ತೀನಿ
ರೈಟ್, ಓಕೆ.
ಅಲ್ವಾ? ನೋಡಿ, ಯಾವಾಗ್ಲೂ ಹಿಂಗೆ ಇದ್ದೀನಿ, ರಿಸಲ್ಟ್ ಬಂದಾಗ ಹಿಂಗೆ ಇರ್ತೀನಿ ನಾನು, ಇನ್ನೂ ನಗ್ ನಗ್ತಾ ಇರ್ತೀನಿ, ಹಂಗೆ ಇರ್ತೀನಿ.
ಹಿಂಗೆ ಇರ್ಬೇಕು ಸರ್.
ಇದು ರಾಜಕೀಯ ನನ್ನ ಜೀವನ ಅಲ್ಲ ಅಲ್ವಾ? ಏನೋ ಕಳ್ಕೊಂಡಂಗೆ ಅದೆಲ್ಲ ನಂಗೆ
ಆದ್ರೆ ಎಲ್ಲೋ ಬೇಸರ ಆಗ್ತಾ ಇದೆ ಅಂತ ಅನ್ಸುತ್ತೆ ಸರ್.
ಬೇಸರ ಇದ್ದ ತರ ಇದೀನ ನಾನು. ಈಗ ಹೋಗ್ತೀನಿ ನೋಡಿ, ಊರು ಜನ ಹುಡುಗನ ಕರ್ಕೊಂಡು ಒಳ್ಳೆ ಪಾರ್ಟಿ ಮಾಡಿ ಊಟ ತಿಂದು ಮಕ್ಕಳ ಜೊತೆ ಬೆಳಗ್ಗೆ ಆಡ್ತೀನಿ, ಕೆಲ್ಸಗಳು ನೋಡ್ತೀನಿ.
ಇಲ್ಲ ಸರ್.
ನಿಮ್ ಮುಂದೆ ಬರ್ತೀನಿ, ನಿಮ್ಗೂ ಒಂದಿನ ಟೀ ಪಾರ್ಟಿ ಇಟ್ಕೊತೀನಿ, ನಿಮ್ಗೂ ಎಲ್ಲ ಎಲೆಕ್ಷನ್ ಪಿಟಿಷನ್ ಅಂದ್ರೆ ಅಂತ ಹೇಳ್ಕೊಡ್ತೀನಿ. ಅದೇನ ಕಾಣಿಸ್ತದ ಬೇಜಾರದ ನನ್ನಲ್ಲಿ?
ಇಲ್ಲ ಇಲ್ಲ.
ಹಾ?
ಏನಪ್ಪ?